ಎಡ್ಡುದ್ರಾಗ ಭೇದ ಭಾವ ಮಾಡೋದು ಬ್ಯಾಡ ಅಂದ್ರಿ.
ಎಡ್ಡುದ್ರಾಗ ಭೇದ ಭಾವ ಮಾಡುದು ಬ್ಯಾಡ ಅಂತೇಳಿ ಮಾಲಿಂಗರಾಯನ ಕತ್ತಿ ಹೇಳಿದ್ರು.
ಹೌದಪ್ಪ ಹೌದು.
ಗುರುವಿನ ಕಾಲಾಗ ದುಡಿದ ಕರೆ ಗುರು ಏನು ಕೊಟ್ಟಿಲ್ಲ, ದೇವರು ಕೊಟ್ಟನಂತ ಹೇಳಿದ್ರಿ. ಮತ್ತ ಇಲ್ಲಿ ಗುರುವಿನ ಕಡಿ ಮಾಡಿದಂಗ ಆಯ್ತಲ್ಲ, ನೀವ್ಯಾಕೆ ಭೇದ ಭಾವ ಮಾಡಿದ್ರಿ?
ನೀವ್ ಯಾಕೆ ಮಾಡಿದ್ರಿವ? ನಮಗ್ ಹೇಳ್ತಾರ ಭೇದ ಭಾವ ಮಾಡಬೇಡ್ರಿ ಅಂತ.
ಗುರು ಕೊಡಬೇಕಾಗಿತ್ ಕರೆ ಗುರು ಕೊಡಕ್ಕಾಗಿಲ್ಲ, ಪರಮಾತ್ಮ ಮುಂಡಾಸ ಮೈ ಕೊಟ್ಟನಂತ ಹೇಳಿದ್ರಿ.
ಹೌದು.
ಕರೆ ವಿಷಯ ಹಿಂಗಲ್ಲ ಬಾಯಿ, ಇದು
ಇದು ಅಲ್ಲಿ ವಿಷಯನ ಅಲ್ರಿ, ಇದು
ವಿಷಯ ಹಿಂಗಲ್ಲ. ಗುರು ಅಂದ್ರ ಏನು, ದೇವರಂದ್ರ ಏನು, ನಿಮ್ಗೆ ಎಲ್ಲಾರಿಗೂ ಗೊತ್ತಿರ್ಬೇಕು ಪುಣ್ಯಾತ್ಮರೇ. ದೇವರು
ಮೂರಕ್ಷರ.
ದೇ ಅಂದ್ರ ದೇಹವಿಲ್ಲದು, ವ ಎಂಬುದು ವರ್ಣವಿಲ್ಲದು, ರು ಎಂಬುದಕ್ಕೆ ರೂಪಿಲ್ಲದು.
ಹೌದು. ಹೌದು. ಹೌದು.
ದೇವರಿಗೆ ದೇಹ ಇಲ್ಲ, ವರ್ಣ ಇಲ್ಲ, ರೂಪಿಲ್ಲ.
ಹೌದಪ್ಪ.
ಎಲ್ಲದಾನ ನಿಮ್ಮ ದೇವರ?
ಬೇಕ್ರಲ್ಲ.
ಗುರು ಇಂತಲೇ ಅದಾನಂತ ನಾ ತೋರಿಸಿಕೊಡ್ತೀನಿ.
ಏ ಸದ್ಯಕ್ಕ ಕಣ್ಣಿಗೆ ಕಾಣ್ತಾನ ನಮ್ ಗುರು.
ಗುರು ಅಂದ್ರ ಇದ್ರ ಅರ್ಥ ಕೇಳಬಾಯಿ.
ಹೌದು.
ಗು ಅಂದ್ರ ಕತ್ಲ, ರು ಅಂದ್ರ ಬೆಳಕ.
ಕತ್ತಲದಿಂದ
ಬೆಳಕಿಗೆ ಒಯ್ಯವನೇ ಗುರು.
ಹೌದಪ್ಪ ಹೌದು.
ಏನು ಕತ್ತಲದಿಂದ ಬೆಳಕಿಗೆ ಒಯ್ಯವನೇ ಗುರು.
ಗುರು. ಹೌದು.
ಗುರು ಹೆಂಗತ್ತ ಕೇಳ್ರಿ, ಮನ್ಯಾಗ ತಾಯಿ ಇರ್ತಾಳ, ತಂದಿನೂ ಇರ್ತಾನ.
ಹೌದು ಇರ್ತಾಳ, ಹೌದು, ಇಬ್ರು ಇರ್ತಾರ.
ಇಬ್ರು ಇರ್ತಾರ.
ಹೌದು.
ಕೂಸ ಅಂಗಳದಾಗ ಆಟ ಆಡ್ತಿರ್ತದ.
ಹೌದು.
ಅಂಗಳದಾಗ ಆಟ ಆಡುವಂತ ಸಂದರ್ಭದಾಗ ಚಡ್ಡ್ಯಾಗ ಹೇಸಿಗೆ ಮಾಡ್ಕೋತದ.
ಹೌದು, ಹುಡುಗ.
ಹುಡುಗ.
ಹೌದು.
ಹುಡುಗ ಚಡ್ಡ್ಯಾಗ ಹೇಸಿಗೆ ಮಾಡ್ಕೊಂಡಂತ ಸಂದರ್ಭದಾಗ ಅಪ್ಪ ಬಜಾರ್ದಿಂದ ಹುಡ್ಕೋತ್ ಬರ್ತಿರ್ತಾನ.
ಹೌದಪ್ಪ, ಮನೆಗೆ.
ಮನಿ ಕಡೆ.
ಹೌದು.
ಈ ಹುಡುಗ ಏನ್ ಮಾಡ್ತದ?
ಯಾನಪ್ಪ?
ನಮ್ಮ ಅಪ್ಪ ಬಂದಾನಂತ ತಿಳ್ಕೊಂಡು ಎದ್ದು ಕೂಡಲೇ ಅಪ್ಪನ ಕಡೆ ಓಡೋಡಿ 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 ಹೋಗ್ತದ.
ಹೌದಪ್ಪ ಹೌದು.
ಎಲ್ಲಾ ಹೇಸಿಗೆ ಮಾಡ್ಕೊಂಡದ, ಮಲಮೂತ್ರ ವಿಸರ್ಜನೆ ಎಲ್ಲಾ ತನ್ನ ಶರೀರದಲ್ಲೇ ಮಾಡ್ಕೊಂಡದ,
ಶರೀರ ಎಲ್ಲ ಹಚ್ಕೊಂಡದ,
ಹಚ್ಕೊಂಡದ, ಕೈಯಾಡ್ಸಿನೂ ಬಿಟ್ಟದ.
ಹೌದು.
ಮಾರಿಗೂ ಒರ್ಸ್ಕೊಂಡದ ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಅಪ್ಪ ಬಜಾರ್ದಿಂದ ಬಂದ ಕೂಡಲೇ ಮಗ ಎದ್ದು ಓಡೋಡಿ ಹೋಗ್ಲಕತ್ತಾನ.
ಹಾ ಹಾ.
ಅವಾಗ ಅಪ್ಪ ಬಡಗಿ ತಗೊಂಡು ಕೂಸಿನ ಬಡಗಿಲೆ ನುಗ್ಸ್ಲಕತ್ತ, ಏ ಹೊಲಸು ಮಾಡ್ಕೊಂಡು ನಡಿ ನಿಮ್ಮ ಅವನ ಕಡೆ.
ಸರಿ ಕಡೆ.
ಅಪ್ಪ ಬಡಗಿ ತಗೊಂಡ್ ನಡಿ ನಿಮ್ಮ ಅವನ ಕಡೆ ತಾನವ.
ಹೌದು.
ಕೆಟ್ಟ ಹೊಲಸು ಮಾಡ್ಕೊಂಡು ಮಗನ ನಡಿ. ಹ್ಯಾಂತಿನ ಕರಿತಾನ, ಏ ಹುಡುಗ ಹೊಲಸು ಮಾಡ್ಕೊಂಡದ ನೋಡು,
ತಗೋ ಆ ಕಡೆ ತಗೋ, ತೊಳಿ ಅದನ.
ತೊಳಿಯತ್ತಾನ.
ಹೌದು.
ಅವಾಗ ತಾಯಿ ಅಡಿಗೆ ಮನ್ಯಾಗಿದ್ರು ಕೂಡ, ಏನೋ ಒಂದು ಕೆಲಸದಾಗ ಬೀಜಿ ಇದ್ರು ಕೂಡ, ಆ ಕೆಲಸ ಬಗ್ಸಿ ಬಿಟ್ಟು ಬಂದು ಹೇಸಿಗನ್ನೋದು ನಾಚ್ಕೊಲಾರ್ದೆ, ಅಸಹ್ಯ ಪಟ್ಕೊಲಾರ್ದ ಕೈ ತೊಳೆದು ಕೂಸಿನ ಸ್ವಚ್ಛ ಮಾಡಿ ಹೊಳ್ಳೆ ಅರಿವಿ ಹಾಕಿದಳಂದ್ರ ಹೊಳ್ಳೆ ಅವಾಗ ಅಪ್ಪ ಬಾ ಮಗನ ಕರಿತಿರ್ತಾನ.
ಹೌದು. ಬಂದು ಹೌದು. ಮಾಡಿ ಹೌದು, ಎಲ್ಲ ಜಳಕ ಪಳಕ ಮಾಡ್ತಾನ, ಹೊತ್ಕೊಳ ಇವು.
ಇದ್ರ ಹೇಳು ತಾತ್ಪರ್ಯ ಗುರು ಅಂತಕ್ಕದಂತವ ಕೂಸಿನ ಹೆಂಗ ತಾಯಿ ಹೆಂಗ ಸ್ವಚ್ಛ ಮಾಡಿ ಬಿಟ್ಟಾಗ ದೇವ್ರ,
ಏನಪ್ಪ? ಹೌದು.
ತಾಯಿ ಸ್ವಚ್ಛ ಮಾಡಿದಾಗ ಅಪ್ಪ ಹೆಂಗ ಕೂಸಿನ ಹೊತ್ತುಗೊತ್ತನಲ್ಲ, ಹಂಗ ಕ್ರಾಮ ಕ್ರೋಧ ಮದ ಮಚ್ಚರ ಅರಿಷಡ್ಡ ಗುಣಗಳನ್ನ ಅಳಿದು ತೊಳೆದು ಹಾಕಿದಾಗ ಗುರು ಅಂತಕ್ಕ ನಾವು ಸ್ವಚ್ಛ ಮಾಡಿದಂದ್ರ ದೇವ್ರ ಅಂತಕ್ಕದಂತ ಮುಂದೆ ಮುಕ್ತಿ ಕೊಡ್ತಾನ ಪುಣ್ಯಾತ್ಮರೇ.
ಹೌದು. ಹೌದು.
ಅಲ್ಲಿ ತನ ನಿಮ್ ದೇವ್ರಿಗೆ ಕೊಡಾಕ್ ಬರುದಿಲ್ಲ.
ಹೌದಪ್ಪ ಹೌದು, ಖರೇದ ಮಾತಾ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ತಾರ ಅವ್ರು.
ಹೌದಪ್ಪ ಹೌದು.
ಗುರುವಿನ ಗುಲಾಮನಾದಾಗ ಮನುಷ್ಯನಿಗೆ ಮುಕ್ತಿ ಸಿಗ್ತದ ಹೊರತಾಗಿ ಮನುಷ್ಯ ಜನ್ಮಕ್ಕೆ ಮುಕ್ತಿ ಸಿಗಂಗಿಲ್ಲ.
ಹೌದಪ್ಪ ಹೌದು, ಮೊದಲು ಗುರುವಿನ ಗುಲಾಮ ಆಗ್ಬೇಕು.
ಹುಟ್ಟಾಗ ಗುರು ಬೇಕ, ಬೆಳೆಯಾಗ ಗುರು ಬೇಕ, ಸಾಯಾಗ ಗುರು ಬೇಕು, ಮುಂದೆ ಹೋಗಾಗ ಗುರು ಬೇಕು.
ಹೌದು. ಸಾಯಾಗ ಗುರು ಬೇಕು, ಹೌದು, ಜಡ್ ನಕಡ್ ಜಡ್ ನಡ್ ಅನಾಗು ಗುರು ಬೇಕು.
ಮಾಳಿಂಗರಾಯ ಹುಟ್ಟಿದ ಕೂಡಲೇ ತಾಯಿ ಮೊದಲನೇ ಗುರು ಅಂತ ಕರೆದಾರ.
ಏನತ್ರಿ? ಹೌದು.
ಮುಂದೆ ವಯಸ್ಸು ತುಂಬಿದ ನಂತರ 6 ವರ್ಷದ ನಂತರ ಶಾಲೆಗೆ ಹಾಕಿದ್ರ ಶಿಕ್ಷೆದ ಗುರು ಆಗ್ತಾನೆ.
ಸಾಲ್ಯಾಗ ಹೌದು.
ಮುಂದೆ 20 ವರ್ಷ ಅಧಿಕಾರಕ್ಕೆ ಬಂದ ನಂತರ ಒಬ್ಬ ಒಳ್ಳೆ ಅರಿಷಡ್ಡ ಗುರು ಅರಿತಾವ ಗುರುವಿನ ಮಾಡಿ ಕೊಟ್ರಂದ್ರ ಅಲ್ಲಿ ಮೋಕ್ಷದ ಗುರು ಆಗ್ತಾನೆ.
ಹೌದು. ಹೌದು.
ಮೋಕ್ಷದ ಗುರು ಅಲ್ಲ, ದೀಕ್ಷದ ಗುರು ಆಗ್ತಾನ.
ಆಗ್ತಾನ.
ಮುಂದೆ ಸತ್ತಂದ್ರ ಅಲ್ಲಿ ಮೋಕ್ಷದ ಗುರು ಬರ್ತಾನೆ. ತಲಿ ಮ್ಯಾಲ ಕಾಲ ಕೊಟ್ಟಂದ್ರ ಮನುಷ್ಯ ಮುಕ್ತಿಗೆ ಹೋಗ್ತದ, ಇಲ್ಲಿಕ್ಕೆ ಹೋಗೋದಿಲ್ಲ.
ಹೌದಪ್ಪ ಹೌದು. ಗುರುವಿನಲ್ಲಿ ಇಟ್ಟು ಪ್ರಕಾರಗಳು ಅದಾವು.
ಇಟ್ಟ ಪ್ರಕಾರಗಳದಾವ ಕರೆ ನಿಮ್ಮ ದೇವರಲ್ಲಿ ಏನ ಪ್ರಕಾರಗಳದಾವ, ಇಂಥವ್ ಸತ್ತವನ್ ಮುಕ್ತಿಗೆ ಹೋಗ್ಯಾನಂತ ಹೇಳ್ರಿ ನನಗೆ.
ಹಾ.
ಅವ್ರು ಹೇಳಿದ್ರ, ಅವರು ದೇವ್ರಿಗೆ ಗುರು ಹುಡ್ಸ್ಯಾನತ್ತ, ಗುರುನ ದೇವ್ರು ಹುಡ್ಸ್ಯಾನತ್ತ.
ಏನತ್ರಿ? ಹೌದು, ಈ ವಿಷಯ ಬಹಳ ಗಂಭೀರ ಮಾತಾಡಿದ್ರ ನೋಡ್ರಿ ಅವ್ರು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಒಡೆಯನಾಗಿರ್ತಕ್ಕಂಥ
ಹೌದು.
ದೇವಾನ ದೇವತೆಗಳಿಗೂ ಕೂಡ ಗುರು ಅದಾರ.
ಅದಾರಪ್ಪ ಅದಾರಲ್ಲ.
ಗುರು ಇರ್ಲಾರ್ದ ಜಗತ್ತದಾಗ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ.
ಹೌದು.
ತಮ್ಮೆಲ್ಲರಿಗೆ ಹೇಳುದಾದ ಸರ್ಜೋಡಿ ಸಹ ಕಲಾವಿದ್ರು ಹೇಳಿದ್ರು, ಗುರು ಬೀರದೇವರ.
ಏನತ್ರಿ? ಹೌದು.
ಗುರು ಬೀರದೇವರ ಕಾಲಾಗಲ್ಲಿ ಮುತ್ಯ ಮಾಳಿಂಗರಾಯ ಸಾನಿಗೆ ಬೇಲಾಗಿ ಸೌದ ಸಿರಗಂಧ ಕೊಟ್ಟಾಗಿ ನವದ.
ನೌದು.
ಶಿಷ್ಯನ ಸಲುವಾಗಿ ಗೋಡಗೇರಿ ಗುಡ್ಡದೊಳಗ ಬೀರದೇವರ ತಪಸ್ಸರಿಯನ್ನ ಮಾಡಿದ.
ಮಾಡಿ
ತಪಸ್ಸರಿಯನ್ನ ಮಾಡಿ ಸವಿಲಾರದಂತ ಶಿಷ್ಯನ ಪಡ್ಕೊಂಡ. ಎಲ್ಲಿ? ಡೋಣಜು ಕೆರಿ ಮ್ಯಾಲ.
ಹೌದಪ್ಪ ಹೌದು.
ಡೋಣಜ ಕೆರಿ ಮ್ಯಾಲ ಶಿಷ್ಯನ ಪಡ್ಕೊಂಡ.
ಹಾ.
ಶಿಷ್ಯನ ಕೂಡಿಕೊಂಡು ಗುರು ಮತ್ತು ಶಿಷ್ಯ ಕೂಡ್ಕೊಂಡು ಸಿಡಿಯಾನ ಸೀಗಿ ಮಠಕ್ಕೆ ಬಂದ್ರು.
ಬಂದು
ಸಿಡಿಯಾನ ಸೀಗಿ ಮಠದಾಗ ಮುತ್ಯ ಮಾಳಿಂಗರಾಯ ಗುರುವಿನ ಸೇವಾ ಮಾಡ್ತಿದ್ದ.
ಹೌದಪ್ಪ.
ಅಂಗಳ ಪಾವನ ಮಾಡ್ತಿದ್ದ, ತಂಗಳ ಪೂಜೆ ಇಳ್ತಿದ್ದ, ಮಾಪಿಲೆ ಎಣ್ಣೆ ಹಾಕ್ತಿದ್ದ, ತೂಕದ ಬತ್ತಿ ಹಚ್ತಿದ್ದ.
ಹೌದು.
ಅವರಿ ಹೂವ, ಕರ್ಕಿ ಪತ್ರಿ, ಹಾಲ, ಹಣ್ಣ, ಹಂಪ್ಲ,
ಎಲ್ಲ ತರ
ಗುರುವಿಗೆ ಏನ್ ಬೇಕು ಬ್ಯಾಡದೆಲ್ಲ.
ಕೊಟ್ಟು ಗುರುವಿನ ಕೈಕಾಲ ಒತ್ತಿ ಗುರುವಿನ ಸೇವಾ ಮಾಡ್ತಿದ್ದ.
ಹೌದು ಹೌದು.
ಇರುಳು ಗುರುವಿನ ಸೇವಾ ಮಾಡ್ತಿದ್ದ, ಹಗಲು ಭಾಗ್ಯದ ಧ್ಯಾನ ಮಾಡ್ತಿದ್ದ ಮುತ್ಯ ಮಾಳಿಂಗರಾಯ.
ಮಾಳಿಂಗರಾಯ.
ಎಷ್ಟೋ ದಿವಸಗಳ ಕಾಲ ಹೋಯಿತು.
ಹೌದು.
ಗುರು ಬೀರಪ್ಪಂದ, ಮಾಳಪ್ಪ, ಹಾಲ ಹಣ್ಣ ಹಂಪ್ಲ ಬೇಡಿದೆಲ್ಲ ತಂದು ಕೊಟ್ಟದಿ, ನನ್ನ ಸೇವಾ ಮಾಡ್ಲಕತ್ತಿದಿ.
ಏನತ್ರಿ? ಏ ಮಾಳಪ್ಪ, ಹೌದು. ಹೌದು.
ಕರೆ ಮುಂದೆ ಸೇವಾ ಮಾಡುದೇ ಕರೆ ಆಗಿತ್ತಂದ್ರೆ ಇದು ನನಗೆ ಬ್ಯಾಡ ಅಂದವ.
ಹಾ ಹಾ.
ಏನಂದ?
ಸೇವಾ ಮುಂದೆ ಮಾಡೋದಾದ್ರ
ಇಂಥ ಸೇವಾ ಮಾಡವಿದ್ರ ಮಾಡಕ್ ಹೋಗ್ಬೇಡ.
ಹೌದು.
ನನ್ನ ಸೇವಾ ಮಾಡವನೇ ಕರೆ ಆಗಿದ್ದಂದ್ರ ಹುಳ ಮುಟ್ಲಾರ್ದ ಹೂ ತಂದು ನನ್ನ ಸೇವಾ ಮಾಡ್ಬೇಕು, ಎಂಜಲಿಲ್ಲದ ಗಂಜಿ ಹುಲಿ ಹಾಲು ತಂದು ಸೇವಾ ಮಾಡವಿದ್ರ ಮಾಡು, ಇರ್ಲಿಕ್ಕ ನನ್ನ ಮಠ ಬಿಟ್ಟು ಹೋಗತ್ ಹೇಳಿದ ಗುರು ಬೀರ್ದೇವ್ರ.
ಹೌದು. ಹೌದು. ಅವಾಗ ಮಾಳಿಂಗರ ಏನ್ ಮಾಡಿದ?
ಅವಾಗ ಮಾಳಿಂಗರಾಯ ಒಂದು ಮಾತು ಹೇಳ್ತಾನೆ.
ಏನತ್ತಪ್ಪ?
ಯಪ್ಪ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿರುವ ಅಂತ ಹೇಳ್ತಾರೆ ಸರ್ವಜ್ಞ ಕವಿಗಳು.
ಯಪ್ಪ, ಹೌದಪ್ಪ ಹೌದು.
ನಿನ್ನ ಕಾಲಾಗ ಆಳಾನಾಗಿ ದುಡಿತೀನಿ, ಸಾನಿಗೆ ಬೇರಾಗಿ ಸವಿತೀನಿ.
ಹೌದು.
ಕರೇ ದೇವರ ಕಣ್ಣಿಗೆ ಕಾಣುದಿಲ್ಲ, ನೀ ನನ್ನ ಕಣ್ಣಿಗೆ ಕಾಣ್ತಿದಿ. ನಾ ಇಟ್ಟಲ್ಲಿ ಇರಬೇಕು, ಕರದಲ್ಲಿ ಬರಬೇಕು, ಸಂಕಟ ಆದಾಗ ವೆಂಕಟನ ಅನ್ನೋದಿಲ್ಲ, ಸದಾ ನೀ ನನ್ನ ಜೊತೆ ಇರ್ತನಂದ್ರೆ ಮಾತ್ರ ನಿನ್ನ ಸೇವಾ ಮಾಡವ, ಇಲ್ಲಿಕ್ಕ ಮಾಡುದಿಲ್ಲ ತಿಳಿದ ಮಾಳಪ್ಪ.
ಹಾ. ಹೌದಪ್ಪ ಹೌದು.
ಅವಾಗ ಗುರು ಬೀರದೇವರ ವರದಸ್ತ ಇಟ್ಟು ಯಾವತ್ತು ಸದಾ ನಿನ್ನ ಜೊತೆಗಿರ್ತೀನಿ, ನಿನಗ ಕಷ್ಟ ಬಂದಾಗ ಕೈ ಹಿಡಿದು ನಿನ್ನ ಕಾಪಾಡಕ ನಾ ಇದ್ದೀನಿ, ಸದಾ ನನ್ನ ಸೇವಾ ಮಾಡ ತಿಳಿದ ಗುರು ಬೀರದೇವರ.
ಹೌದು. ಹಾ. ಹೌದಪ್ಪ ಹೌದು.
ಗುರು ಬೀರದೇವ್ರ ಮೇಲೆ ವಿಶ್ವಾಸ ಇಟ್ಟು
ನಂಬಿಕೆಯನ್ನಿಟ್ಟು
ಹೋಮದ ಕಂಬಳಿ ಹೊತ್ತ, ನೇಮದ ಬೆತ್ತ ಹಿಡ್ದ, ಬಂಗಾರ ಗಿಂಡಿ ಬಲಗೈಯಾಗ ಹಿಡ್ದ, ಬಂಡಾರ ಚೀಲ ಬಗಲಿಗೆ ಹಾಕೊಂಡು ಎಲ್ಲಿಗೆ ಬಂದ ಮಾಳಪ್ಪ?
ಹೌದಪ್ಪ. ಹೌದು. ಎಲ್ಲಿಗೆ ಬಂದಪ್ಪ?
ಗುರುವಿನ ಪಾದಕ್ಕೆ ಶರಣ ಮಾಡಿ ಜತ್ತಿನಾರಾಯಣಪುರಕ್ಕೆ ಬಂದ. ಜತ್ತಿನಾರಾಯಣಪುರಕ್ಕೆ ಬರದ ತಾಯಿ ಕಣೋ ಮಂಚದ ಮೇಲೆ ಮಲ್ಕೊಂಡು ಸುಗರ್ ನಿದ್ದೆ ಮಾಡ್ತಿದ್ರು.
ಹೌದು.
ಹೆತ್ತ ತಾಯಿನ ಮಾಳಪ್ಪ ಬಾಕಲು ತೋಲ್ ಹಿಡಿದು ವಿಚಾರ ಮಾಡ್ಕೋತ ನಿತ್ತ.
ಏನತ್ರಿ?
ಹೆತ್ತ ತಾಯಿ ಮಲ್ಕೊಂಡಾಳ.
ಹೌದು.
ತಾಯಿ ನೆಪ್ಸಿದ್ರೆ ಎಲ್ಲಾರ್ದರು ಪಾಪಕ್ಕೆ ಪೀಡಾದಿನಲ್ಲ, ತಾಯಿ ನೆಪ್ಸೋದು ಬ್ಯಾಡತ್ತ ಚಿಂತೆ ಮಾಡಕತ್ತ ಅವಾಗ ತಾಯಿ ಕಣ್ಣು ಕನಸು ಬೀಳ್ತದ.
ಹೌದು. ಮಾಡಿಕೊಂಡು. ಏನತ್ರಿ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು ತಳ ಕನಸು ಬಿದ್ದ ಕಾಲಕ್ಕ ಚಟ್ನ ಎದ್ದು ಬಂದು ಪಟ್ನ ಬಾಗಿಲ ತೆಗೆದು ನೋಡಿದಾಗ ಮಗ ಮಾಳಿಂಗರ ಇದ್ರಿಗೆ ನಿಂತಿದ್ದ.
ಹಾ. ಹೌದಪ್ಪ.
ಮಗನ ಮಾರಿ ಮೇಲೆ ಕೈಯಾಡ್ಸಿ ಹೇಳ್ತಾಳ, ಯಪ್ಪ ಮಾಳಪ್ಪ, ಯಾರೇನಂದಾರು ಯಾರೇನಾಡ್ಯಾರು ಹಾಲಗಲ್ಲ ಬಡ ಹವಳು ತುಟ್ಟಿ ಒಳಗೆ ಮಾಳಪ್ಪ.
ಏನತ್ತಪ್ಪ? ಹೇಳಪ್ಪ. ಹೌದು.
ಇಂಥ ಸತ್ತು ಸರ್ವತನಾಗ ಯಾಕೆ ಬಂದಿದ್ದೆವು?
ಹಾ ಹಾ ಹಾ.
ತಾಯಿ, ನನ್ನ ಗುರು ಬೀರದೇವರ ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡನ, ಗಾಂಜಿ ಕ್ವಾರ ದೇವರ, ಗಾಂಜಿ ವಿದ್ಯಾದೇವರ, ಜೀವಕ್ಕೆ ಮುಣ್ಣು ದೇವರ, ಅಲ್ಲಲ್ಗಾಡಿ ದೇವರ, ಕ್ವಾನೂರು ಮಠದಾಗ ಕರೆಸಿದ ದೇವರ, ಆರ್ಯವಾಡಿ ಬೀರಪ್ಪ ದೇವರ ಹೊರತು ನಿಬೆಳ ಗುಡದ ಹುಲಿ ಹಾಲು ಬೇಡ ಅಂತ ಈ ತರುವುದು ಕೊಂಟಿನುವ ಆಶೀರ್ವಾದ ಪಾದಕ.
ಹೌದು. ಹೌದು. ಹಾ ಹಾ. ಹೌದು, ಆಶೀರ್ವಾದ ಮಾಡತ್ ಹೇಳಿದ.
ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ.
ಹೌದು.
ಮಗನ ತಲಿ ಮ್ಯಾಲ ವರದ ಹಿಸ್ತಿಟ್ಟು ಒಂದು ಮಾತು ಹೇಳ್ತಾಳ ತಾಯಿ.
ಏನ್ ಹೇಳ್ತಾಳೆಪ್ಪ?
ಯಪ್ಪ ಮಾಳಪ್ಪ, ನಿನ್ನ ಗುರುವಿಗೆ ಸಂಜೆಗೆ ಬಂದ ಶಿಷ್ಯ ಮುಂಜಾನೆ ನಿಂತಿಲ್ಲ, ಮುಂಜಾನೆ ಬಂದ ಶಿಷ್ಯ ಸಂಜೆಗೆ ನಿಂತಿಲ್ಲ.
ಹೇಳಿಪ್ಪ. ಹೌದು.
ನಿನ್ನ ಪ್ರಾಣ ಹೊಡಿಗೋಸ್ಕರ ಹುಲಿ ಹಾಲು ಬೇಡಣ ಮಾಳಪ್ಪ, ಹೆಚ್ಚಿನ ಗುರು ಇದ್ರ ಗತ್ತಿನ ಗುಡಿ ಒಳಗಿಲ್ಲ, ಇವತ್ತಿಗೆ ಅವನ ಸೇವಾ ಸಾಕು ಬಿಟ್ಟು ಬಿಡು.
ಹೌದು. ಅವಾಗ ಮಾಳಿಂಗರ ಏನ್ ಹೇಳಿದ ತಾಯಿಗೆ?
ತಾಯಿ ನಿನ್ನ ದಯ,
ನಿನ್ನ ದಯ ಗುರುವಿನ ದಯ ಇತ್ತಂದ್ರ,
ಗುರುವಿನ ಕೃಪಾ ಒಂದಿತ್ತಂದ್ರ ಇದ್ರ ಹೊಳಿ ಇತ್ತನ ತೆದ್ರ ಸೇವಾ ಮಾಡ್ತಾನೆ ಕರೆ, ಮುಂದಿಟ್ಟ ಪಾದಕ ಹಿಂದುಡಿದಲತ್ತ ಹೇಳಿದ.
ಹೌದಪ್ಪ ಹೌದು.
ಮಗನ ಮಾತಿಗೆ ಮೆಚ್ಚಿ ತಾಯಿ ಕಣ್ಣವು ಹರಕಿ ಕೊಡ್ತಾಳೆ.
ಏನತ್ತಪ್ಪ?
ಮಾಳಪ್ಪ, ಬಾರಾಮತಿ ಗೌಡ್ರ ಹೊಟ್ಟಿಲೆ ಹುಟ್ಟಿ ಉಸಿ ಮಾತು ನುಡಿಲಿಲ್ಲ.
ಹೇಳಿಪ್ಪ. ಹೌದು, ಸಿದ್ಧರು ಹೊಟ್ಟಿಲ ಹುಟ್ಟಿ
ಉಸಿ ಮಾತು ನುಡಿಲಿಲ್ಲ ಮಾಳಪ್ಪ.
ಹೌದು.
ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದೈತಿ, ವಯಸ್ಸು ಸಣ್ಣದಿದ್ರು ಕೂಡ ಬುದ್ಧಿ ಬಹಳ ದೊಡ್ಡದೈತಿ.
ಹೌದಪ್ಪ.
ನೆಲ್ಲಕ್ಕೆ ಬಾನಾಗಲಿ, ಪಲ್ಲಕ್ಕೆ ಪದವಿ ಆಗಲಿ, ಸೂರ್ಯ ಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರಂದ ಪೊರಿವರೆಗೆ, ಹಳ್ಳ ಹಳ್ಳಿಗಳ ಬೆಳಗುಡಿ ಕಡೆ ಜಗದಾಗ ನಿನ್ನ ಪಲ್ಲಕ್ಕೆ ಜೈಬೇಡ ಹಳ್ಳಿ ತಾಯಿ ಕಣ್ಣು ಮಗನಿಗೆ ಆಶೀರ್ವಾದ ಮಾಡಿದಳು ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ತಾಯಿ ಆಶೀರ್ವಾದ ಪಡ್ಕೊಂಡು ಮುತ್ಯ ಮಾಳಿಂಗರ ಎಲ್ಲಿಗೆ ಬಂದ?
ಎಲ್ಲಿಗೆಪ್ಪ?
ಯಾವ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಹೊರತು ನಿಂಬೆಳೆ ಗುಡ್ಡಕ್ಕೆ ಬಂದ ಪುಣ್ಯಾತ್ಮರೇ.
ಹಾ, ಬಂದು
ಹೊರತು ನಿಂಬೆಳೆ ಗುಡ್ಡಕ್ಕೆ ಬಂದ ಹುಲಿಗವಿಯನ್ನ ಸೋದ ಮಾಡುತ್ತಾ ಸೋದ ಮಾಡುತ್ತಾ ಗುರುವಿನ ಧ್ಯಾನ ಮಾಡುತ್ತಾ ಕುಂತ್ರು ಬೀರಪ್ಪ, ನಿಂತ್ರು ಬೀರಪ್ಪ, ಮಲ್ಕೊಂಡ್ರು ಬೀರಪ್ಪ, ರೋಮ ರೋಮ ಎಲ್ಲ ಬೀರಪ್ಪ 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 ಅಂತ ನುಡಿತಿತ್ತು.
ಹೌದಪ್ಪ ಹೌದು. ಹೌದಪ್ಪ ಹೌದು.
ಗುರುವಿನ ಧ್ಯಾನದಾಗ ಎಲ್ಲಿ ಹೊರತು ನಿಂಬೆಳೆ ಗುಡ್ಡಕ್ಕೆ ಬಂದ ಹುಲಿ ಗವಿಯನ್ನ ಸೋದ ಮಾಡಿದಂತಹ ಸಂದರ್ಭದಾಗ ಹುಲಿ ಮರಿಗಳನ್ನ ಗವಿಯಾಗ ಹಾಕಿ ಅಡವಿ ಗುಟ್ಟ ಆಹಾರ ತಿನ್ಲಕ್ ನನ್ನ ಹೊಟ್ಟಿ ಪಾಡಿಗಾಗಿ ಅಡವಿ ಗುಟ್ಟ ಹೋಗಿತ್ತು.
ಹಾ, ಹುಲಿ ಹೋಗಿತ್ತು,
ಹುಲಿ ಹೋಗಿತ್ತು. ಮರಿಗಳು ಇನ್ನೂ ಮೈ ಮ್ಯಾಲಿನ ಮಾಸಾರಿಲ್ಲ.
ಹೌದಪ್ಪ ಹೌದು.
ಹುಲಿ ಮರಿಗಳ ಗವಿ ಮುಂದೆ ಆಟ ಆಡ್ತಿದ್ದು. ಅಂತ ಎಳೆದಾಗ ಏಳು ಹೆಡಿ ಸರ್ಪ ಬಂದು
ನಾಗನ ಬಂದು
ಆ ಹುಲಿ ಮರಿಗಳನ್ನ ತಿನ್ಬೇಕಂತ ಬಾಯಿ ಹಾಕ್ತಿತ್ತು.
ಹೌದಪ್ಪ ಹೌದು.
ಅವಾಗ ಮತ್ತೆ ಮಾಳಿಂಗರಾಯ ಗುರುವಿನ ಧ್ಯಾನ ಮಾಡಿ ತನ್ನ ಭಂಡಾರ ಬಿಟ್ಟು ಹೋದಾಗ ಕೈ ಹಾಕಿ ಒಂದು ಮಟ್ಟಿಗೆ ಭಂಡಾರ ತಗೋದ ಭಂಡಾರ ಹೊಡೆದ ನಾಗನನ್ನ ಕಣ್ಣು ಕಳೆದ ಪುಣ್ಯಾತ್ಮರಿ.
ಹೌದು. ಹೌದಪ್ಪ ಹೌದು.
ಮತ್ತೊಂದು ಮಟ್ಟಿಗೆ ಭಂಡಾರ ತಗೊಂಡು ಆ ಹುಲಿ ಮರಿಗಳಿಗೆ ಹೊಡೆದ.
ಹೌದು.
ಹುಲಿ ಮರಿಗಳ ಕಣ್ಣು ತೆಗೆದ ಮಾಳಿಂಗರಾಯನ ದೃಷ್ಟಿ ಬೀರಿ ನೋಡ್ಲಕ್ಕೈತಿದು ಪುಣ್ಯಾತ್ಮರೇ.
ಹೌದು. ಹೌದು.
ಯಾವಾಗ ಭಂಡಾರ ಹೊಡೆದು ಮಾಳಿಂಗರಾಯನ ಜೊತೆ ಹುಲಿ ಮರಿಗಳು ಮಾತಾಡ್ಲಿಕ್ಕೈತಿದು.
ಹಾ ಹಾ.
ಯಪ್ಪಾ ಇಂಥ ಯಾಳದಾಗ ಬಂದ ಸಾವಿನ ದವಡಿಯಿಂದ ನಮ್ಮನ್ನ ಪಾರ ಮಾಡಿದಲು.
ಯಪ್ಪ, ಹೌದು.
ಯಾವೂರವನು, ಎದಕ್ಕೆ ಬಂದಿದೆ, ಕಾರಣೇನು, ನಿಂದ ಕೂನೇನು, ಎದಕ್ಕೆ ಬಂದಿದೆ?
ಹೌದು.
ಅವಾಗ ಮುತ್ಯ ಮಾಳಿಂಗರ ಹೇಳ್ತಾನೆ, ನನ್ನ ಗುರು ಎಂಜಲ ಇಲ್ಲದ ಹುಂಜಿಯ ಹುಲಿ ಹಾಲು ಬೇಡ, ಅದಕ್ಕೋಸ್ಕರ ನಾ ಇಲ್ಲಿಗೆ ಬಂದಿನ ಅಂತ ಹೇಳಿದ.
ಏನತ್ತಪ್ಪ? ನನ್ನ ಗುರು ಹೌದಪ್ಪ ಹೌದು.
ಹುಲಿ ಮರಿಗಳು ಹೇಳ್ತಾವ, ನಮ್ಮ ತಾಯಿ ನಮಗೆ ಹಾಲು ಕುಡಿಸ್ಲಕ್ಕ ಬಂದಳಂದ್ರ ನಾವು ತಾಯಿ ಹಾಲು ಕುಡಿದಿಲ್ಲ.
ಏನತ್ತ? ಹೌದು. ಹೌದು.
ತಾಯಿ ಹಾಲ ಎಂಜಲ ಮಾಡುವುದಿಲ್ಲ.
ಹೌದು.
ಮೊದಲ ಮೀಸಲ ಹಾಲ ನಿನ್ನ ಗುರುವಿಗೆ ಕೊಡ್ತೀವಿ ನಾವು.
ಹೌದು ಹೌದು.
ನಾವು ಮಾತ್ರ ಹಾಲು ಕುಡಿಯುವುದಿಲ್ಲ.
ಹೌದು.
ನಮ್ಮ ತಾಯಿ ಸಿಟ್ಟಿನ ಬರದೊಳಗ ಬಂದ್ರ ಒಂದ್ ವೇಳೆ ಹರಿದ ತಿಂದಿಗಿದ್ದಾಳ, ಬಗದ ತಿಂದಿಗಿದ್ದಾಳ.
ಹೌದು.
ನಿನ್ನ ಕಾನ, ನಿನ್ನ ಸ್ಥಿತಿ, ನಿನ್ನ ಕೂಣ ಹೇಳುತ್ತಾನ, ದಯವಿಟ್ಟು ಮರಿಗೆ ನಿಂದ್ರ ಮಾಳಪ್ಪ ಅಂತೇಳಿ ಹುಲಿ ಮರಿಗಳು ಮಾಳಿಂಗರನ ಜೊತೆ ಮಾತಾಡ್ತಿದ್ವು.
ಹೌದು ಹೌದು.
ಹುಲಿ ಮರಿಗಳ ಜೊತೆ ಮಾಳಿಂಗರಾಯನ ಮಾತುಕತೆ ನಡೆದಂತ ಸಂದರ್ಭದಾಗ ಮಾನವರ ವಾಸ ಹಿಡಿದು ಹುಲಿ ಓಡೋಡಿ ಬರ್ತಿತ್ತು ಪುಣ್ಯಾತ್ಮರೇ, ಹುಲಿ ಓಡೋಡಿ ಬರ್ತಿತ್ತು.
ಹೌದು. ಹೌದು ಹೌದು.
ಹುಲಿ ಓಡೋಡಿ ಬಂದು ಮಾಳಿಂಗರಾಯನ ಮೇಲೆ ಜಗದ ಹರಿದು ತಿನ್ಬೇಕು ಅನ್ನೋದಕ್ಕ ಎರಡು ಹುಲಿ ಮರುಗಳು ಅಡ್ಡಗಟ್ಟಿ ಹೇಳ್ತಾವ.
ಏನತ್ತಪ್ಪ?
ಯವ್ವ, ಅವನಿಗೇನು ಮಾಡಕ್ ಹೋಗ್ಬೇಡ.
ಹಾ ಹಾ ಹಾ.
ಒಂದ್ ವೇಳೆ ಅವ ಬಂದಿರ್ಲಿಲ್ಲ ಅಂದ್ರ
ಇವತ್ತು ನಮ್ದು
ನಾಗಣ್ಣನ ಬಾಯಾಗ ತುತ್ತಾಗಿ ಸತ್ತ ಹೋಗ್ತಿದೀವಿ.
ನಮ್ಮ ಪ್ರಾಣ ಹೋಗ್ತಿದ್ದು.
ನಮ್ಮ ಪ್ರಾಣ ಹೋಗ್ತಿತ್ತು.
ಹೌದು.
ಇವತ್ತು ನಮ್ಮ ಪ್ರಾಣ ಕಾಪಾಡಿದ ದೇವ ಇವನೇ ಅದಾನ ಅಂತ ಹೇಳಿದು.
ಹೌದಪ್ಪ ಹೌದು.
ಅವಾಗ ಹುಲಿ ಕೆಟ್ಟ ಎಂಬುದು ಬಿಟ್ಟು ಸಿಟ್ಟು ಎಂಬುದು ಸುಟ್ಟು ಗುರುವಿನ ಪಾದಕ್ಕೆ, ಮುತ್ಯ ಮಾಳಿಂಗರಾಯನ ಪಾದಕ್ಕೆ ಬಂದು ನಮಸ್ಕಾರ ಮಾಡಿ ಕಣ್ಣಾಗಿ ನೀರ್ ತೆಗೆದು ಹೇಳ್ತದ.
ಸುಟ್ಟು ಏನತ್ತಪ್ಪ?
ಯಪ್ಪ, 12 ವರ್ಷಕ್ಕೆ ಹುಲಿ ವಂಶಕ್ಕೆಲ್ಲ ಮಕ್ಕಳ ಫಲ ಅದ.
ಯಪ್ಪ, ಅದ.
12 ವರ್ಷಕ್ಕೊಮ್ಮೆ ಹುಲಿ ವಂಶಕ್ಕೆಲ್ಲ ಮಕ್ಕಳ ಫಲ ಅದ. ಪ್ರತಿ 12 ವರ್ಷಕ್ಕೊಮ್ಮೆ ಮಕ್ಕಳ ಹಾಕಿದಂದ್ರೆ ಯಾವ ಪ್ರಾಣಿಗಳು ತಿಂದು ಹೊಕ್ಕಿದೋ ಗೊತ್ತಿಲ್ಲ.
ಹೌದು.
ಮತ್ತ 12 ವರ್ಷ ತನ ಬಂಜಿಯಾಗಿರ್ಬೇಕಾಗ್ತಿತ್ತು ಅಂತ ಪರಿಸ್ಥಿತಿ ನಂದಿತ್ತು.
ಹೌದು ಹೌದು.
ಇವತ್ತು ಬಂದು ನೀ ಮಕ್ಕಳ ಕಾಪಾಡಿದೆ ಅಂದ್ರೆ ನನ್ನಿಂದ ಏನಾಗ್ಬೇಕಾಗ್ಯದ ಅಂತ ಕೇಳಿದಾಗ ಅವಾಗ ಹೇಳ್ತಾನ ಮಾಳಿಂಗರಾಯ.
ಏನತ್ತಪ್ಪ?
ತಾಯಿ, ನಿನ್ನಿಂದ ನನಗೇನು ಆಗ್ಬೇಕಾಗಿಲ್ಲ.
ಹಾ ಹಾ.
ನನ್ನ ಕಾನ, ನನ್ನ ಕೂನ, ನನ್ನ ಸ್ಥಿತಿ, ನನ್ನ ಲಯ ಮುಂದಿನ ಆಗ ಹೋಗಗಳು ಹೇಳಬೇಕಾಗಿತ್ತಂದ್ರ ಹುಣ್ಣೂರು ದೇವರ ಹೂಗಾರ, ಕೊಣ್ಣೂರು ದೇವರ ಪೂಜಾರಿ, ಸಿಡಿಯಾಣ ದೇವರ ಶಿಶುಮಗ, ಶಿವ ಕೊಟ್ಟ ಆಲ ಸಿದ್ಧ ಮಾಳಿಂಗರಾಯ ನಾನಿದ್ದ.
ಹೌದು. ಹಾ.
ನನ್ನ ಗುರು ಎಂದಲ ಇಲ್ಲದ ಹುಲಿ ಹಾಲು ಬೇಡ ತಾಯಿ ತರುವುದಕ್ಕೆ ಅದಕ್ಕೋಸ್ಕರ ಇಲ್ಲಿಗೆ ಬಂದಿನತ್ತೆ ಇದ.
ಹೌದಪ್ಪ ಹೌದು.
ಅವಾಗ ಹುಲಿ ಮಾಳಪ್ಪ ಹೇಳ್ತದ.
ಏನತ್ತಪ್ಪ?
ಯಪ್ಪ, ಇನ್ನು ನನ್ನ ಮಕ್ಕಳ ಹಾಲು ಕುಡುದಿಲ್ಲ.
ಹಾ ಹಾ. ಹೌದು.
ಹಾಲು ಹಿಂಡ್ಕೋ ಅಂತೇಳಿ ಸ್ವತಃ ಹುಲಿನೇ ತರು ಬಿಟ್ಟು ಮುತ್ಯ ಮಾಳಿಂಗರಾಯಿಗ ಹಾಲು ಕೊಡ್ತು.
ಹೌದು ಹೌದು.
ಅದೇ ಹಾಲು ತಂದು ಸಿಡಿಯಾಣ ಸೀಗಿ ಮಟ್ಟದೊಳಗ ಗುರುವಿಗೆ ಹುಲಿಗಿನ್ನ ಮಾಡಿ ತಿನ್ನಿಸಿದ.
ಹೌದು. ಹೌದಪ್ಪ ಹೌದು.
ಸರ್ಜೋಡಿ ಸಹ ಕಲಾವಿದ್ರು ಹೇಳಿದ್ರು.
ಏನತ್ತಪ್ಪ?
ಗುರುವಿನ ಕಾಲಾಗ ದುಡ್ದಾನ.
ಹೌದು.
ಖರೇ ದೇವ್ರ ವರ ಕೊಟ್ಟಾನ.
ನಿಮ್ಮ ಗುರು ಏನು ಕೊಟ್ಟ ತಾರವ್ರು?
ಬಾಯಿ.
ಹಾ ಹಾ ಹಾ.
ಗುರು ಬೀರದೇವರು ಕೇಳಿದ ಸಿಡಿಯಾನ ಸೀಗಿ ಮಟ್ಟದೊಳಗ.
ಹೌದು.
ಯಾವ ಟೈಮ್ ಆದಾಗ ಕೈಲಾಸ ಗಗನದಾಗ ಮಾಲಿಂಗರಾಯ ಹೋಮದ ಹೊಗೆ ಹಾಕಿದ್ರ ಕೈಲಾಸದಾಗ ಬೆಳಕು ಬಿದ್ದಿತ್ತು.
ಹೌದಪ್ಪ ಹೌದು.
ಶಿವ ಪಾರ್ವತಿಯರ ಪಗಡಿ ಆಟ ಆಡ್ಲಕತ್ತಿದ್ರು. ಕೈಲಾಸ ಗಗನವನ್ನ ಬಿಟ್ಟು ಮರಿತ ಮಂಡಲಕ್ಕೆ ಬಂದು ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡ್ಲಾಕ್ ಬಂದ್ರು.
ಹೌದಪ್ಪ ಹೌದು.
ಅದನ್ನೆಲ್ಲ ಕತಿ ಬಾಳ ಹೇಳಂಗಿಲ್ಲ.
ಹೌದು.
ಮರಿತ ಮಂಡಲದಾಗ ಬಂದು ವೇಷ ಬೇರುಪಧಾರಣ ಮಾಡಿಕೊಂಡು ಗುರು ಬೀರದೇವ್ರ ಹತ್ರ ಬಂದು ಶಿವ ಪಾರ್ವತಿ ಕೂತ್ರು.
ಹೌದು.
ಮಾಲಿಂಗರಾಯನ ಭಕ್ತಿಗೆ ಮೆಚ್ಚಿ ಏನು ಬೇಡ್ತಿ ಬೇಡು, ಬೇಡಿದೆಲ್ಲ ಕೊಡ್ಲಕ್ ನಾವು ರೆಡಿ ಅದೀವಿ ಅಂತ ಶಿವ ಪಾರ್ವತಿ ಅಂದ್ರು.
ಹೌದು.
ಅವಾಗ ಮುತ್ಯ ಮಾಳಿಂಗರ ಹೇಳ್ತಾನ.
ಏನತ್ತಪ್ಪ?
ನೀವು ಹೇಳ್ದಂಗ ನಾ ಕೇಳವಲ್ಲ, ನನ್ನ ಗುರು ಅಪ್ಪಣೆ ಕೊಟ್ಟಂದ್ರ ಮಾತ್ರ ನಿಮ್ಮನ್ನ ಕೇಳವಿಲ್ಲಿಕ ನಾ ಕೇಳುದಿಲ್ಲ ತಿಳಿದ ಮುತ್ಯ ಮಾಳಿಂಗರಾಯ.
ಹಾ. ಹೌದಪ್ಪ ಹೌದು.
ಗುರುವಿಗೆ ನಮಸ್ಕಾರ ಮಾಡಿದ, ಯಪ್ಪಾ ಶಿವ ಪಾರ್ವತಿಯರು ಹಿಂಗಂದಾರ, ಏನ್ ಕೇಳಿ ಏನ್ ಬೇಡಲಿ ಅಂದಾಗ ಅವಾಗ ಗುರು ಹೇಳ್ತಾನ, ಮಾಳಪ್ಪ ನಿನ್ನ ಮನಸ್ಸಿಗೆ ಬಂದದ ಬೇಡು, ನನ್ನಿಂದ ನಿನಗೆ ಏನಾಗಬೇಕಂದಾಗ ಅವಾಗ ಹೇಳ್ತಾನ ಮಾಳಿಂಗರಾಯ, ಗುರುವೇ ನಿನ್ನಿಂದ ಏನು ಬೇಡಪ್ಪ, ನಿನ್ನ ಆಶೀರ್ವಾದ ಒಂದಿದ್ರೆ ಸದಾ ನನ್ನ ಬೆನ್ನ ಮೇಲೆ ಆಶೀರ್ವಾದ ಒಂದಿದ್ರೆ ಸಾಕು, ಅದೇ ನನಗೆ ದೊಡ್ಡ ಬಹುಮಾನ ಅಂತ ಹೇಳಿದ.
ಅಂದಾರ. ಹೌದು. ಏನತ್ತಪ್ಪ? ಹೌದು. ಹಾ. ಹೌದಪ್ಪ ಹೌದು.
ಬಂಡಾರ ಚೀಲ, ಹೋಮದ ಬೆತ್ತ, ನೇಮದ ಬೆತ್ತ, ಬಂಡಾರ ಚೀಲ, ಹೋಮದ ಕಂಬಳಿಯನ್ನು ವರುವಾಗಿ ಕೊಟ್ಟ ಗುರು ಬೀರಿದವರು ಮಾಳಿಂಗರಾಯಿಗೆ.
ಹೌದು. ಹೌದಪ್ಪ ಹೌದು.
ನೀ ಪೂಜೆ ಮಾಡಿದ ನೀರು ನನ್ನ ಗುಡಿಗೆ ಬರ್ಬೇಕಂತೇಳಿ ಮಾಳಿಂಗರಾಯನಿಂದ ಯಾರೂ ಗುರು ಬೀರದೇವ್ರಿಂದ ವರ ಪಡ್ಕೊಂಡ ಮುತ್ಯ ಮಾಳಿಂಗರಾಯ.
ಹೌದಪ್ಪ ಹೌದು.
ಈ ಸದ್ಯ ಹಾಲು ಹಳ್ಳ ತರಿತದ ನೋಡು, ನಿಮ್ಮ ಏನ್ ಶಿವ ಪಾರ್ವತಿಯರು ಎಲ್ಲ ಏನ್ ಬಂದ್ ಇಳಿತಾರ ನೋಡು, ಅದು ಗುರು ಕೊಟ್ಟ ಹಳದಾಗೇನೆ ಬಂದ ಇಳಿತಾರೆ ಪುಣ್ಯಾತ್ಮರೇ.
ಹೌದು. ಹೌದು. ಹೌದಪ್ಪ ಹೌದು.
ದೇವ್ರ ಹೆಂಗತ್ ಕೇಳ್ರಿ, ನಮ್ಮ ರೊಕ್ಕ, ನಮ್ಮ ಪಾಸ್ಬುಕ್ಕ, ನಮ್ಮ ರೊಕ್ಕ ಹೋದ ಬ್ಯಾಂಕ್ನಾಗ ಇಟ್ಟಿದ್ರ ಅವ್ನ ಕ್ಯಾಶಿಯರ್ ಏನ್ ಮಾಡ್ತಾನೆ, ನಮ್ಮ ರೊಕ್ಕನೇ ತೆಗೆದು ಹೊಳ್ಳಿ ಕೊಡ್ತಾನೆ,
ಹೇ ಕೊಡ್ತಾನ್ರಲ್ಲ.
ಬಡ್ಡಿ ಹಾಕಿ ಹೊಳ್ಳಿ ಕೊಡ್ತಾನೆ. ಎಪ್ಪಡಿ ಇಟ್ಟಿವಿ ಅಂದ್ರ ಅವ್ ಎಟ್ಟರದರ ಕೊಡ್ಲಿ, ಬಡ್ಡಿ ಹೆಂಗ ಕೊಡ್ತಾನಲ್ಲ ಹಂಗ ನಾವು ಗುರುವಿನ ಕಾಲಾಗ ದುಡ್ಕೊಂಡಿವಿ ಅಂದ್ರೆ ನಿಮ್ಮ ಕ್ಯಾಶಿಯರ್ ಏನು ಪರಮಾತ್ಮದಲ್ಲ, ಅವ ಬಡ್ಡಿ ಹಾಕಿ ಹೊಳ್ಳಿ ಕೊಡ್ತಾನೆ.
ಹೌದು, ಎರಡರ ಬಡ್ಡಿ ಹಾಕಿ ಕೊಡ್ತಾನ. ಹೌದು. ಹೌದು. ಹಾ.
ಇಷ್ಟೇ ನಿಮ್ಮದು, ಮತ್ತೊಂದು ಏನೂ ಇಲ್ಲ.
ಹೌದು.
ಜಗತ್ತದಾಗ ಗುರು ದೊಡ್ಡವದಾನ.
ಹೌದು. ಅದಾನೆಪ್ಪ ಅದಾನ.
ಮುಗುಳುಕೋಡ ಎಲ್ಲಾ ಲಿಂಗ ಲಚ್ಚಾನ್ ಸಿದ್ಧಲಿಂಗನ ಗುರುವಿನ ಮಾಡ್ಕೊಂಡು ಜಗತ್ತದಾಗ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿಕೊಂಡ.
ಹೌದಪ್ಪ.
ಏನು ಮುಗುಳುಕೋಡ ಎಲ್ಲಾ ಲಿಂಗ ಲಚ್ಚಾನ ಸಿದ್ಧಲಿಂಗನ ಗುರುವಿನ ಮಾಡಿಕೊಂಡ.
ಮಾಡ್ಕೊಂಡಪ್ಪ ಮಾಡ್ಕೊಂಡಲ್ಲ.
ಸಂತ ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ಟರನ್ನ ಗುರು ಮಾಡಿಕೊಂಡ ಜಗತ್ತದಾಗ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿಕೊಂಡ್ರು.
ಹೌದು. ಮುಟ್ಕೊಂಡ್ರು.
ಇಂಥ ಗುರು ಇರ್ಲಾರದೆ ದೇವರ ಇಂಥವ್ರೇ ಕಂಡಾರತ್ ಹೇಳ್ರಿ, ಅದಕ್ಕೆ ನಿಮ್ಮ ದೇವರು ಶ್ರೇಷ್ಠ ಅಂತ ಹೇಳ್ತೀನಿ.
ಹಾ. ಹೌದು. ಹೌದಪ್ಪ ಹೌದು.
ಗುರು ಇರ್ಲಾರ್ದೆ ದೇವ್ರು ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಇನ್ನು ಸರ್ಜುಡಿ ಸಕಲ ಇದ್ರು ಒಂದು ಪ್ರಶ್ನೆ ಕೇಳ್ಯಾರ,
ಏನ್ ಕೇಳ್ಯಾರಪ್ಪ?
ಕತ್ತಿಯೆಲ್ಲ ಬಾಳ್ ಹೇಳೋದು ಬೇಡ.
ಹೌದು.
ಪದಮಗೊಂಡ ಮಾನ್ಯದ ಹೊಲದಾಗ ನೇಗಿಲ ಹಚ್ಚಿದಂತ ಸಂದರ್ಭದಾಗ
ಹೌದು. ಸಂದರ್ಭದೊಳಗ
ಬೆಂಕಿ ಎಲ್ಲಿದಿಂದ ಬತ್ತು ಅಂತ ಕೇಳ್ಯಾರ. ಯಾಕ್ರಿ ಇದನ್ನ ಕೇಳ್ಯಾರಲ್ಲ, ಬೆಂಕಿ ಎಲ್ಲಿದಿಂದ ಬತ್ತು?
ಹೌದು. ಹೌದು.
ಗಂಧಲಗಿರಿ ಗಂಧ ರಾಕ್ಷಸ,
ಹೌದು.
ಗಂಧ ರಾಕ್ಷಸ ಚಿಮಲಾದೇವಿಯನ್ನ ಓದಿಟ್ಕೊಂಡಂತ ಸಂದರ್ಭದಾಗ
ಹೌದು.
ಪದಮಗೊಂಡಗ ಕುರಿ ಅಂದ್ರ ಗೊತ್ತಿಲ್ಲ, ಮರಿ ಅಂದ್ರ ಗೊತ್ತಿಲ್ಲ, ಬೆಳಿ ಅಂದ್ರ ಗೊತ್ತಿಲ್ಲ, ಮಳಿ ಅಂದ್ರ ಗೊತ್ತಿಲ್ಲ, ಆಗು ಗೊತ್ತಿಲ್ಲ, ಹೋಗು ಗೊತ್ತಿಲ್ಲ, ಮುಂದಿಂದ ಗೊತ್ತಿಲ್ಲ, ಹಿಂದಿಂದ ಗೊತ್ತಿಲ್ಲ.
ಹೌದು. ಹೌದು.
ಮಾನ್ಯದ ಹೊಲದಾಗಿಂದ ಕುರಿ ಎದ್ದು ಹೊರಗೆ ಬಂದಂತ ಸಂದರ್ಭದಾಗ ಕುರಿಗಳ ಬೆನ್ನ ಹತ್ತಿ ಹೋದ.
ಹಾ.
ಅವಾಗ ಜಗದ್ಗುರು ರೇವಣಸಿದ್ದ ಮರಿತಿ ಮಂಡಲಕ್ಕೆ ಇಳಿದು ಬಂದ.
ಹೌದು.
ಕೊಬ್ಬರಿ ಪಟ್ಟಿ ಒಳಗ ಹುಲಿ ಹಾಲು ಏನು ಕುರಿ ಹಾಲು ಹಿಂಡಿದ.
ಹೌದಪ್ಪ ಹೌದು.
ಕುರಿ ಹಾಲು ಹಿಂಡಿ ಹೇಳ್ತಾನ, ಪದಮಗೊಂಡ ಬೆಟ್ಟದ ತುದಿ ಮೇಲೆ ಹೊಗಿ ಕಾಣ್ಲಾಕತ್ತದ, ಹೋಗಿ ಬೆಂಕಿ ತಗೊಂಡು ಬಾ ಅಂತ ಹೇಳಿದ.
ಏನತ್ತಪ್ಪ? ಹಾ. ಹೌದು.
ಅಲ್ಲಿದಿಂದ ಬೆಂಕಿ ತರಿಸಿ ಹಾಲು ಕಾಸುದು ಹೆಂಗ, ಕುರಿ ಕತ್ತರಿಸುದು ಹೆಂಗ, ಜಗತ್ತಿದಾಗ ಬಾಳುದು ಹೆಂಗ, ಹೋಗುದು ಹೆಂಗ ಎಲ್ಲಾನು ತಿಳಿಸಿಕೊಟ್ಟ ಜಗದ್ಗುರು ರೇವಣ ಸಿದ್ಧ.
ಹೌದು. ಹೌದಪ್ಪ ಹೌದು.
ಖರೆ ಇದಕ್ಕಿಂತ ಮೊದಲ ಆ ಹುತ್ತಿನ ಗಡ್ಡಿಗೆ ನೇಗಿಲ ಹಚ್ಚಿದಂತ ಸಂದರ್ಭದಾಗ ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ, ಉತ್ತರಿ ಮಳ್ಯಾಗ ಹುಳ ಎದ್ದಂಗ ಹೆಂಗ ಕುರಿಗಳು ಎದ್ದಂತ ಸಂದರ್ಭದಾಗ ಪದಮುಗೊಂಡ ಕಡ್ಡಿ ಕೊರದ ಅಲ್ಲಿ ಉರಿ ಹಚ್ಚಾನ.
ಹೌದು. ಹೌದು. ಹೌದಪ್ಪ ಹೌದು.
ಉರಿ ಹಚ್ಚಿದಂತ ಸಂದರ್ಭದಾಗ ಎಲ್ಲಾ ಕುರಿಗಳು ಬೆಳ್ಳಗಿದ್ದು.
ಹೌದು.
ಬೆಳ್ಳಗಿದ್ದಂತ ಸಂದರ್ಭದಾಗ ಉರಿ ಹಚ್ಚಿದ ಕೂಡಲೇ ಸುಟ್ಟು ಎಲ್ಲಾ ಕರಕಲಾದಂತ ಸಂದರ್ಭದಾಗ ಹಂಡ, ಹೈಗ, ಡಪ್ಳ, ಕರಿ, ಬಿಳಿ
ಹೌದು. ಹೌದು. ಎಲ್ಲ ತರ ಕಲರ
ಮಾಚಾಳ ಆರು ತರದ ಕುರಿಗಳು ತಯಾರಾದ ಪುಣ್ಯಾತ್ಮರೇ.
ಹೌದಪ್ಪ ಹೌದು. ಹುಟ್ಟಿ ಬಂದು.
ಹುಟ್ಟಿ ಬಂದು ಅಂದ್ರ ಆ ಸುಟ್ಟದಕ್ಕಾಗಿ ಎಲ್ಲಾ ತರ ಕುರಿಗಳು ತಯಾರಾದವು.
ಹೌದು. ಹೌದಪ್ಪ ಹೌದು.
ಇಲ್ಲಿ ಬೆಂಕಿ ಯಾರು ಕೊಟ್ರಂತ ಕೇಳ್ಯಾರ, ಬೆಂಕಿ ಯಾರಿಗೂ ಕೊಟ್ಟಿಲ್ಲ. ಕುರಿ ಹೊರಗೆ ಬಂದಂತ ಸಂದರ್ಭದಾಗ ಪದಮಗೊಂಡು ಏನು ಮಾಡಿದಪ್ಪ ಅಂತ ಕೇಳಿದ್ರೆ, ಇವು ಯಾವ ಹುಳ ಅದಾವ ಅಂತ ತಿಳ್ಕೊಂಡು ಏನ ಕಂಟಿ ತಂದ ಅಲ್ಲಿ ಆ ಹುತ್ತಿನ ಗಡ್ಡಿ ಮೇಲೆ ಒಗದ.
ಏನಪ್ಪ? ಹಾ.
ಒಗದ ಕೂಡಲೇ ಏನು ಮಾಡಿದ, ಆಗಿನ ಕಾಲದಾಗ ಚಕಮಕಿ ಕಲ್ಲ ಇರ್ತಾವ, ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಏ ಇದ್ದುರ್ಲೆ ಸಣ್ಣಾಗಿದ್ದಾಗ.
ಮೊದಲು ಬೆಂಕಿ ಹಚ್ಚಬೇಕಾಗಿತ್ತಂದ್ರ ಚಕಮಕಿ ಕಲ್ಲಲ್ಲೇ ಕಡದು, ಪದಮಗೊಂಡ ಚಕಮಕಿ ಕಲ್ಲಲ್ಲೇ ಕಡದು ಆ ಕಂಟಿಗೆ ಉರಿ ಹಚ್ಚಿದಂತ ಸಂದರ್ಭದಾಗ ಉರಿ ಹತ್ತಿದಕ್ಕಾಗಿ ಕುರಿಗಳು ಸುಟ್ಟ ಆರು ತರದ ಬಣ್ಣ ರೆಡಿ ಆಗ್ಯಾವ ಪುಣ್ಯಾತ್ಮರೇ.
ಹೌದು. ಹೌದು, ಬಿಂಚಾಳ ಹಳ್ಳ ತಿದ್ದುರ್ಲೆ ಅವಾಗ.
ಹಾ, ಅವ್ರಿಗೆ ಗೊತ್ತಾಯ್ತು ಚಕಮಕಿ ಕಲ್ಲಂದ್ರ ಬಿಂಚಾಳ ಕಲ್ಲಂದ್ರ ಎರಡು ಒಂದೇ.
ಹೌದು. ಹೌದು.
ಆ ಕಲ್ಲಿನಿಂದ ಕಟ್ಟದಾಗ ಬೆಂಕಿ ತಯಾರಾಯಿತು.
ಹೌದು.
ಅಲ್ಲಿಂದ ಆರು ತರದ ಬಣ್ಣ ತಯಾರಾಗಿ ಕುರಿಗಳು ಹೊರಗೆ ಬಂದು.
ಕುರಿಗಳು ಹೌದಪ್ಪ ಹೌದು.
ಇದಿಷ್ಟೇ ಸರ್ಜೋಡ್ ಸಕಲಾದ್ರ ಉತ್ತರ.
ಹಾ. ಹೌದು.
ಇನ್ನ ಸರ್ಜೋಡ್ ಸಕಲಾದ್ರ ಒಂದು ಪ್ರಶ್ನೆ ಕೇಳೋದದ.
ಕೇಳ್ರಲ್ಲ.
ಇವರು ಮುದ್ದೇಬಿಹಾಳ ತಾಲೂಕದಿಂದ ಕೇಳೋನು.
ಕೇಳ್ರಿ ಕೇಳ್ರಿ.
ಏನು?
ಮುದ್ದೇಬಿಹಾಳ ತಾಲೂಕದಾಗಿಂದ ಕೇಳ್ರಿ, ಅವ್ರ ತಾಲೂಕದಾಗಿಂದು.
ಅವ್ರ ತಾಲೂಕದಾಗಿಂದ ಅಕಾಡಿ ನಾಡ ಸಿದ್ಧರ ಬದಲ ಕೇಳೋನು.
ಕೇಳ್ರಲ್ಲ.
ಒಬ್ಬ ಸಿದ್ಧ ಅಡವಿ ಹರ್ಯಾಣದಿಂದ ಊರಿಗೆ ಊರಾಗ ಬರುವಂತ ಸಂದರ್ಭದಾಗ ಸೈನಿಕರಂತೇಳಿ ಆಗಿನ ಕಾಲದಾಗ ಬ್ರಿಟಿಷರ ಆಡಳಿತ ಇತ್ತು.
ಹೌದು. ಹೌದು. ಹೌದು.
ಬ್ರಿಟಿಷರ ಆಡಳಿತ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಕೈಯಾಗ ತಮ್ಮ ಪಿಸ್ತೂಲ ಬಂದೂಕ ತಾವು ತಾವು ತಗೊಂಡು ಬಂದ್ರು.
ಎಲ್ಲ ತರ ಸಾಮಾನುಗಳು ತೊಗೊಂಬಂದ್ರು.
ತಗೊಂಡು ಬಂದ್ರು.
ಹೌದು.
ಅಂತ ಯಾಳ್ಯಾದಾಗ ಅವ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಒಬ್ಬ ಸಿದ್ಧ ಎದುರಿಗೆ ಬರುವಂತ ಸಂದರ್ಭದಾಗ ಅವರಿಗೆ ಮತ್ತು ಆ ಬ್ರಿಟಿಷರಿಗೆ ಯುದ್ಧ ನಡೀತು.
ಹೌದು.
ಯುದ್ಧ ನಡೆದಂತ ಸಂದರ್ಭದಾಗ ಬ್ರಿಟಿಷರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ತಮ್ಮ ಕೈಯಾಗ ಆಯುಧಗಳಿಂದ ಆ ಸಿದ್ಧನ ರುಂಡ ಕತ್ತರಿಸಿಬಿಟ್ರು.
ಹೌದು. ಹೌದಪ್ಪ ಹೌದು.
ಏನಾಯ್ತು?
ಸಿದ್ಧನ ರುಂಡವನ್ನು ಕಡಿದ್ರು.
ಸಿದ್ಧನ ರುಂಡ ಕತ್ತರಿಸಿದ್ರು. ಬ್ರಿಟಿಷರೆಲ್ಲ ತಮ್ಮ ತಮ್ಮ ನಾಡಿಗೆ ಹೋದ್ರು. ಮರುದಿವ್ಸ ಒಬ್ಬಕ್ಕೆ ಹೆಣ್ಣ ಮಗಳು ಹೋಗುವಂತ ಸಂದರ್ಭದಾಗ ಆ ರುಂಡ ಮಾತಾಡಿತ್ತು.
ಏನತ್ರಿ?
ನನ್ನ ಒಂದು ಪುಣ್ಯ ಜಾಗದಾಗ ಗುಡಿ ಕಟ್ಟಿ ಹೋಗಿ ಇಡಬೇಕು, ಬೇಡಿದ ಭಕ್ತರಿಗೆ ಬೇಕಾದ ಕೊಡ್ತೀನಿ, ನನ್ನ ಬ್ರಿಟಿಷರ ಹೊಡೆದು ಈ ತರ ರುಂಡ ಇಲ್ಲಿ ಕೆಡವ್ಯಾರ.
ಹಾ.
ಇದ್ರ ಕೂಣ ಉಳಿಬೇಕಾಗಿತ್ತಂದ್ರೆ ಗುಡಿ ಕಟ್ಟಬೇಕಂತೇಳಿ ಆ ಹೆಣ್ಣು ಮಗಳಿಗೆ ಹೇಳಿದಾಗ ಆ ಒಂದು ಗುಡಿ ಕಟ್ಟ್ಯಾರ.
ಹೌದು. ಹೌದಪ್ಪ ಹೌದು.
ಈ ಸದ್ಯ ನೋಡ್ಲಿಕ್ಕೆ ಆದ್ರೂ ಸಿಗ್ತದ.
ಸಿಗ್ತದ.
ಆ ದೇವ್ರು ಯಾರು, ಆ ಹೆಣ್ಣು ಮಗಳ ಹೆಸರೇನು?
ಹೌದು.
ಈ ಸದ್ಯ ನೋಡ್ಲಾಕ ಗುಡಿ ಎಲ್ಲೈತಿ?
ಹೌದು.
ಮತ್ತ ಬ್ರಿಟಿಷರಿಗೆ ಆ ಸಿದ್ಧನಿಗೆ ಯುದ್ಧ ನಡೆದಂತ ಸಂದರ್ಭದಾಗ ಇವ ಕೊಡ್ಲಿ ಬಡಿಗಿಲೆ ಇವ ಬಡದಾಡ್ಲಕ್ ನಿಂತಾನ.
ಹೌದು. ಹೌದು.
ಅವರು ತಮ್ಮ ಆಯುಧದಿಂದ ಹೊಡಿಲಾಕ ಅವ್ರು ನಿಂತಾರ, ಆಯುಧದಿಂದ ಒಂದು ರುಂಡ ಕಡ್ದಾರ.
ಹೌದು.
ಅದರ ಗುರುತಿ ಸದ್ಯ ಏನೈತಿ?
ಕಣ್ಣಿಗೆ ಎಲ್ಲಿ ಕಾಣ್ತದ?
ಕಾಣ್ತದಂತಕ್ಕಂಥ ಮಾತು ಅವ್ರ ಜಿಲ್ಲಾ ಅವ್ರ ತಾಲೂಕದೊಳಗಿಂದ ಇದೊಂದು ಪ್ರಶ್ನೆ ಅದ.
ಹೌದು. ಹೌದು.
ಒಂದ್ ನಾಲ್ಕು ನುಡಿ ಕ್ಯಾಲಿ ಹಾಡಿ ನಮ್ಮೆಲ್ಲರೂ ಭಂಡಾರದ ಹಾಡ ಭಂಡಾರದ ಹಾಡ ಅಂತ ಕೇಳಕತ್ತೀರಿ.
ಹಾಡಿ. ಹೌದು.
ಭಂಡಾರದ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಸಕಲದ್ರ ಪಾಳೆ ಹೋಗ್ತದೆ.
ಹೌದು.
ಸಭಾ ಎಲ್ಲ ಶಾಂತತೆಯನ್ನು ಕಾಪಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ ನನ್ನ ಆತ್ಮೀಯ ಬಂಧುಗಳು.
ಆಯ್ತು ಆಯ್ತಪ್ಪ ಆಯ್ತು.
ಹಲೋ.
ಹಾ, ದಯವಿಟ್ಟು ಬಂಧುಗಳೇ ತಮ್ಮಲ್ಲಿ ವಿನಂತಿ ಇದನ್ನು ಕೇಳೋಕದ. ಏನ ಭಂಡಾರದ ಹಾಡ ಹಾಡೋನು. ಇದೇಗ ಕೂತ ಒಂದ್ ನಾಲ್ಕು ನುಡಿ ಪಾಮಲದಿನ್ನಿ ಬೀರದೇವರ ಬದಲ ವರ್ಣನೆ ಮಾಡಿ ಡಾಬಾಜುಗಳ ಮನೆತನದವ್ರು ಇವತ್ತು ಹಬ್ಬ ಹಾಕ್ಯಾರಂದ್ರೆ ಒಂದ್ ನಾಲ್ಕು ನೂರೇ ಹಾಡುನ ತಿಳ್ಕೊಂಡು ನಮ್ಮ ಮಾಳಿಂಗರಾಯ ಬಸವರಾಜ ನಮ್ಮ ಸಿದ್ಧ ಕೂಡಿ ಕೈ ಪೀಡಿದಿನ ಒಂದು ಹಾಡ ಬರ್ದಾರ ನಾಲ್ಕು ನುಡಿ ಇದೇ ಪಾಮಲದಿನ್ನಿ ಬೀರದೇವ್ರ ಬದಲ. ನೀವೆಲ್ಲರೂ ಕೂಡಿ ಅದರ ಬದಲ ಹಾಡ್ರಿ. ಪಾಮಲದಿನ್ನಿ ಬೀರಪ್ಪ ಮುತ್ತನ ಬದಲು ಹಾಡೋಣ್ರಿ. ದಯವಿಟ್ಟು ಹೊಸ ಹಾಡದ, ದಯವಿಟ್ಟು ತಪ್ಪಾದ್ರೆ ತಮ್ಮ ಮನೆ ಮಕ್ಕಳ ಹತ್ರ ಸ್ವೀಕಾರ ಮಾಡಬೇಕು. ಹೊಸ ಹಾಡ ಒಂದ್ ನಾಲ್ಕು ನುಡಿ ಬರ್ಕೊಂಡು ಬಂದು ಹಾಡ್ಲಿಕ್ಕತ್ಯಾರ. ಮುತ್ಯಾನ ಬದಲ ಮಹಿಮೇನ ಹಾಡ್ಲಿಕ್ಕೆ ಅವ್ರಿಗೆ ತಾಕತ್ತಿಲ್ಲ, ಬರೀ ಚರಿತ್ರೆಯನ್ನ ವರ್ಣನೆ ಮಾಡಿ ತಮ್ಮ ಮುಂದೆ ಸೂತ್ರವನ್ನು ಮಾಡಿ ಹಾಡ್ತಾರೆ. ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕಾ ತಮ್ಮಲ್ಲಿ ವಿನಂತಿ ಅದ.
ಹಲೋ. ನಂಬಿಗೆ ಇಟ್ಟು ಹಂಬಲ ದಿಂದ ಬಂದಾರೋ ಭಕ್ತರ.